ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕಾಳಿಕಾ ದೇವಿಯ ಕರಸಂಜಾತನಾದಂತಹ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ಚರಿತಾಮೃತದ ಮುಂದುವರಿದ ಭಾಗವನ್ನು ನಾವು ನೋಡೋಣ. ಈಗಾಗಲೇ ನವಲಗುಂದದಲ್ಲಿ ಇರುವಂತಹ ನಾಗಲಿಂಗ ಮಹಾಸ್ವಾಮಿಗಳ ಏನು ಮಠ ಇದೆ, ಈ ಮಠಕ್ಕೆ ಐದು ಜನ ಪೀಠಾಧಿಪತಿಗಳು ಈಗಾಗಲೇ ಆಗಿದ್ದಾರೆ. ಮೊದಲನೆಯವರು ನಾಗಲಿಂಗ ಮಹಾಸ್ವಾಮಿಗಳು, ಅದಾದ ನಂತರ ಶ್ರೀ ಸಿದ್ಧಯ್ಯ ಮಹಾಸ್ವಾಮಿಗಳು, ಮೂರನೆಯವರು ವೀರಯ್ಯ ಮಹಾಸ್ವಾಮಿಗಳು, ನಾಲ್ಕನೆಯವರು ಶ್ರೀ ಅಭಿನವ ನಾಗಲಿಂಗ ಮಹಾಸ್ವಾಮಿಗಳು, ಈಗಾಗಲೇ ಐದನೆಯವರು ಪ್ರಸ್ತುತವಾಗಿ ಶ್ರೀ ವೀರೇಂದ್ರ ಮಹಾಸ್ವಾಮಿಗಳು ಈ ಮಠವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿವಸ ತೃತೀಯ ಪೀಠಾಧಿಪತಿಗಳಾದಂತಹ ವೀರಯ್ಯ ಮಹಾಸ್ವಾಮಿಗಳು ಈ ನಾಗಲಿಂಗ ಮಹಾಸ್ವಾಮಿಗಳ ಮಠಕ್ಕೆ ಯಾವ ರೀತಿಯಾಗಿ ಪೀಠಕ್ಕೆ ಅಧಿಪತಿಯಾದರು ಅನ್ನುವಂತಹ ವಿಚಾರವನ್ನು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು ಯಾವಾಗಲೂ ನಿರಂತರವಾಗಿ ಸಂಚಾರದಲ್ಲಿರೋರು, ಅದ್ಭುತವಾದ ಲೀಲಾ ಪವಾಡಗಳನ್ನು ಮಾಡೋರು. ವಿಚಿತ್ರವಾಗಿ ಅವರ ಗೋಚಾರ ಇದ್ದರೂ ಕೂಡ ಅವರ ಆ ಲೀಲೆಗಳು ಮತ್ತು ಪವಾಡಗಳು ಏನದಾವ ಇವು ಬಹಳಷ್ಟು ವಿಚಿತ್ರ. ಇವು ಕೆಲವೊಂದು ಲೀಲೆಗಳು ಹಾಸ್ಯಾಸ್ಪದವಾಗಿದ್ದರು, ಕೆಲವೊಂದು ಲೀಲೆಗಳು ಕಠೋರವಾಗಿದ್ದರೂ ಕೂಡ ಆ ಲೀಲೆಗಳಿಂದ ನಾಡಿಗೆ ಯಾವ ರೀತಿ ಒಳ್ಳೆಯದಾಗ್ತಿತ್ತು, ನಾಡಿಗೆ ಯಾವ ರೀತಿ ಅವರು ತತ್ವವನ್ನು ಪ್ರಸಾರ ಮಾಡ್ತಿದ್ರು ಅನ್ನುವಂಥ ವಿಚಾರಗಳನ್ನು ಸಾಕಷ್ಟು ನಾವು ತಿಳ್ಕೊಂಡಿದ್ದೀವಿ.
ಈ ನಾಗಲಿಂಗ ಮಹಾಸ್ವಾಮಿಗಳು ಈಗಾಗಲೇ ಶಿರಸಂಗಿಯಲ್ಲಿರುವಂತಹ ಕಾಳಿಕಾ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆ ಸಂದರ್ಭದೊಳಗೆ ದೇವಸ್ಥಾನದ ಬಾಗಿಲು ಹೆಕ್ಕಿದ್ರೂ ಕೂಡ ಕಾಳಿಕಾ ದೇವಿಯ ಆ ಏನು ದೇವಸ್ಥಾನ ಐತಿ, ಆ ದೇವಸ್ಥಾನದ ಹೊರಗಡೆ ನಿಂತು ಸಾಕ್ಷಾತ್ ಕಾಳಿಕಾ ದೇವಿಯಿಂದ ಮೂಗುತಿಯನ್ನು ಪಡೆದುಕೊಂಡು ಅದೇ ಶಿರಸಂಗಿ ಗ್ರಾಮದ ಒಬ್ಬ ಹಾಲು ವ್ಯಾಪಾರಿಯ ಮನೆಯಲ್ಲಿ ಹಾಲು ಕುಡಿದು ಹೊಟ್ಟೆ ತುಂಬಿಸ್ಕೊಂಡಿರುವಂತಹ ವಿಚಾರ ಮೊದಲು ನಾನು ಹೇಳಿದ್ದೆ. ಆ ಸಂದರ್ಭ ನೋಡ್ರಿ, ಎರಡು ಸಲ ಶಿರಸಂಗಿ ಗ್ರಾಮಕ್ಕೆ ಹೋಗಿದ್ದಾರೆ ಅವರು. ಮೊದಲನೇ ಸಲ ಕಾಳಿಕಾ ದರ್ಶ ದೇವಿಯ ದರ್ಶನ ಆಗಿರಲಿಲ್ಲ. ಈಗ ಮತ್ತೊಂದು ಸಲ ಅವರು ಶಿರಸಂಗಿ ಗ್ರಾಮಕ್ಕೆ ಹೋಗ್ತಾರೆ. ಆದ್ರೆ ಕಾಳಿಕಾ ದೇವಿಯ ದರ್ಶನ ಮಾಡಬೇಕು ಅನ್ನುವಂಥ ವಿಚಾರ ಅವರಿಗಿರಲಿಲ್ಲ. ಹಾಗಾದರೆ ಯಾವ ವಿಚಾರಕ್ಕಾಗಿ ಆ ಶಿರಸಂಗಿಗೆ ಹೋದರು ಅಂತಂದ್ರೆ, ಅವರು ಶಿರಸಂಗಿಯಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಸೇರಿರುವಂತಹ ಒಂದು ಮನೆತನ ಇತ್ತು. ಆ ಮನೆತನದೊಳಗೆ ಕಾಳಮ್ಮ ಎನ್ ಎನ್ನುವಂತಹ ಒಬ್ಬಳು ವೃದ್ಧ ಮಹಿಳೆ ಇದ್ರು. ಆ ವೃದ್ಧ ಮಹಿಳೆಯ ಮಗ ರಾಮಚಂದ್ರ ಪತ್ತಾರ್ ಅಂತ ಹೇಳಿ ಅವನು. ಆ ರಾಮಚಂದ್ರ ಪತ್ತಾರನ ಮಗ ವೀರಯ್ಯ. ಮತ್ತು ಈ ರಾಮಚಂದ್ರನಿಗೆ ಮಡದಿ ಯಾರು ಅಂತಂದ್ರೆ ಗೌರಮ್ಮ. ರಾಮಚಂದ್ರ ಮತ್ತು ಗೌರಮ್ಮನಿಗೆ ಸುಮಾರು ವರ್ಷಗಳ ಕಾಲ ಮಕ್ಕಳ ಇರದೇ ಇರುವಂತಹ ಸಂದರ್ಭದಲ್ಲಿ ನಾಗಲಿಂಗ ಮಹಾಸ್ವಾಮಿಗಳನ್ನ ಕುರಿತು ಇವರು ವ್ರತವನ್ನ ಆಚರಣೆ ಮಾಡಿ ಗುರುವಿನ ಮೇಲೆ ಅಪಾರವಾದಂತಹ ಭಕ್ತಿಯನ್ನು ಇಟ್ಟು ನಾಗಲಿಂಗ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಒಂದು ಮಗುವನ್ನ ಪಡ್ಕೊಂಡಿರ್ತಾರೆ ರಾಮಚಂದ್ರ ಪತ್ತಾರ ಮತ್ತು ಗೌರಮ್ಮ ಎಂಬ ದಂಪತಿಗಳು. ಈ ಮಗುವಿಗೆ ಅವರು ವೀರಯ್ಯ ಅಂತ ಹೇಳಿ ಹೆಸರಿಟ್ಟಿರ್ತಾರೆ. ವೀರಯ್ಯ ಇನ್ನೂ ಹಸುಗೂಸು. ಈ ಕಾಳಮ್ಮ ಅನ್ನೋಳು ಯಾರು ಅಂತಂದ್ರೆ ಆ ವೀರಯ್ಯನಿಗೆ ಅಜ್ಜಿ. ಒಂದ್ಸಲ ಈ ಕಾಳಮ್ಮ ಸಿರಸಂಗಿಯೊಳಗೆ ವಯಸ್ಸಾಗಿತ್ತು, ವೃದ್ಧೆಯವಳು. ಸಿರಸಂಗಿಯೊಳಗೆ ಮತ್ತೊಂದು ಮನೆಯ ಕಟ್ಟೆಯ ಮೇಲೆ ಅವರ ವಯಸ್ಸಿಗೆ ತಕ್ಕಂತಹ ಏನು ಜನ ಇದ್ರು, ವೃದ್ಧ ಮಹಿಳೆಯವಳು ಕಾಳಮ್ಮ. ಹೀಗಾಗಿ ಮತ್ತೊಂದು ವೃದ್ಧೆಯ ಜೊತೆ ಕೂಡಿ ಮಾತಾಡ್ಕೋಂತ ಕಟ್ಟಿ ಮ್ಯಾಗ ಕುಂತಿರ್ತಾರ. ಆ ಕಟ್ಟಿ ಮ್ಯಾಗ ಕುಂತ ಸಂದರ್ಭದೊಳಗೆ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಇವರು ಎಲ್ಲಿ ಪ್ರತ್ಯಕ್ಷ ಆಗ್ತಿದ್ರು, ಎಲ್ಲಿ ಹೋಗ್ತಿದ್ರು, ಏನು ಮಾಡ್ತಿದ್ರು ಅದು ಅವರಿಗೆ ಮಾತ್ರ ಗೊತ್ತು. ಬೇರೆಯವ್ರಿಗೆ ಯಾರಿಗೂ ಅವರು ನಾ ಇಲ್ಲೇ ಇರ್ತೀನಿ, ಹಿಂಗ ಮಾಡ್ತೀನಿ ಅನ್ನೋಂಥ ವಿಚಾರ ಹೇಳ್ತಿರ್ಲಿಲ್ಲ ಮತ್ತು ಅದು ಜನರಿಗೆ ಗೊತ್ತೂ ಆಗ್ತಿರ್ಲಿಲ್ಲ.
ಯಾವುದೂ ಮುನ್ಸೂಚನೆ ಇಲ್ಲದೆ ನಾಗಲಿಂಗ ಮಹಾಸ್ವಾಮಿಗಳು ಶಿರಸಂಗಿಯೊಳಗೆ ಪ್ರತ್ಯಕ್ಷ ಆಗಿಬಿಟ್ರು. ಪ್ರತ್ಯಕ್ಷ ಆಗಿ ರಸ್ತೆಯ ಗುಂಟ, ಆ ಕಾಳಿಕಾ ದೇವಿಯ ದೇವಸ್ಥಾನದ ರಸ್ತೆ ಗುಂಟ ಬರೋ ಸಂದರ್ಭದೊಳಗೆ ಈ ಕಾಳಮ್ಮ ಅನ್ನುವಂತಹ ವೃದ್ಧೆ ಮತ್ತು ಅವಳ ಜೊತೆ ಇನ್ನೊಬ್ಳು ಇಬ್ರು ಇವರು ಕಟ್ಟಿ ಮ್ಯಾಗ ಕುಂತಿದ್ರು. ನಾಗಲಿಂಗ ಮಹಾಸ್ವಾಮಿಗಳು ಆ ಕಡೆಯಿಂದ ಬಂದ್ರು. ಈ ನಾಗಲಿಂಗ ಮಹಾಸ್ವಾಮಿಗಳು ಏನು ಬಂದ್ರು ಇದನ್ನ ನೋಡಿ ಕಾಳಮ್ಮಗೆ ಸಂತೋಷ ಆಯ್ತು. ಓಹೋ, ನಾಗಲಿಂಗ ಮಹಾಸ್ವಾಮಿಗಳು ಬರ್ಲಿಕ್ಕತ್ತಾರ ಅಂತ ಹೇಳಿ. ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಬಂದವ್ರ ಏನು ಕಾಳಮ್ಮ, ಏನ್ ಆರಾಮದೇನ, ಹಂಗ ಹಿಂಗ ಏನು ಅನ್ಲೇ ಇಲ್ಲ ಇವ್ರು. ಬಡ ಬಡ ಬಂದ್ರು. ಬಡ ಬಡ ಬಂದವರ ಆ ವೃದ್ಧಿಯ ಕೊರಳೊಳಗಿರುವಂತಹ ಏನು ಆಭರಣಗಳಿದ್ದು, ಆಗಿನ ಸಂದರ್ಭದಲ್ಲಿ ಇರುವಂತಹ ಆಭರಣಗಳು, ಬೋರ್ಮಾಳ, ಲಕ್ಷ್ಮೀ ಸರ, ಅವು ಇವು ಕಾಸಿನ ಸರ ಅಂತ ನಾವೇನು ಕರಿತೀವಿ, ಪಾಟ್ಲಿ ಅವು ಇವು ಎಲ್ಲ ಹಾಕೊಂಡಿದ್ದಳಾಕಿ. ಅದನ್ನೆಲ್ಲ ಬಂದವರು ನಾಗಲಿಂಗ ಮಹಾಸ್ವಾಮಿಗಳು ಕೊಳ್ಳಾಗಿಂದ ಬಡ ಬಡ ಅದನ್ನೆಲ್ಲ ಜಗ್ಗಿ ಕಿತ್ಕೊಂಡ್ಬಿಟ್ರು. ಕೈಯೊಳಗಿನ ಬಳೆ ಎಲ್ಲ ಕಸ್ಕೊಂಡ್ರು, ಕೊಳ್ಳಾಗಿನೆಲ್ಲ ಕಸ್ಕೊಂಡ್ರು. ಕಸ್ಕೊಂಡ ನಾ ಇನ್ನು ಹೋಗ್ತೇನೆ ಅಂತ ಹೇಳಿ ಅದನ್ನೆಲ್ಲ ತೊಗೊಂಡ ಓಡ್ಲಿಕ್ಕೆ ಶುರು ಮಾಡ್ರು. ಕಾಳಮ್ಮ ನೋಡ್ರಿ, ಅವಳಿಗೆ ಗೊತ್ತು ನಾಗಲಿಂಗ ಮಹಾಸ್ವಾಮಿಗಳು ಎಂಥವ್ರು, ಅವರ ಶಕ್ತಿ ಏನು, ಅವರ ಲೀಲೆ ಏನು, ಅದನ್ನೆಲ್ಲ ಅರ್ಥಕೊಂಡಿದ್ದಾಳಕ್ಕೆ ಕಾಳಮ್ಮ. ಹಿಂಗಾಗಿ ಆ ಕಾಳಮ್ಮ ಅನ್ನುವಂತಹ ವೃದ್ಧೆ ಜೋರಂಗೆ ಕೂಗಿ ಬಾಯ್ ಮಾಡಿ ನನ್ನ ಆಭರಣ ಎಲ್ಲ ತಗೊಂಡು ಹೊಂಟಾನ ನಾಗಲಿಂಗ ಅಂತ ಹೇಳಿ ಈ ರೀತಿಯಾಗಿ ಅವಳು ಕೂಗಲಿಲ್ಲ. ಯಾರಾದರೂ ಬರ್ರಿಪ್ಪ ನನ್ನ ಆಭರಣ ತಗೊಂಡು ಹೊಂಟಾನ ಅಂತೇಳಿ ಕೂಗಬೇಕಾಗಿತ್ತು, ಆದ್ರೆ ಆ ರೀತಿ ಅವಳು ಕೂಗಲಿಲ್ಲ. ಆದ್ರೆ ಬೇರೆ ರೀತಿಯಾಗಿ ಅವಳು ಕೂಗುತ್ತಾಳ. ಏನು ಕೂಗುತ್ತಾಳ ಅಂತಂದ್ರ, ನಾಗಲಿಂಗ ಮಹಾಸ್ವಾಮಿ ತಗೊಂಡ್ ಹೊಂಟಿದಿ ಹೊಂಟಿದಿ ಆಭರಣಗಳನ್ನ, ಆ ಬಂಗಾರದ ಆಭರಣಗಳನ್ನ ತೆಗೆದುಕೊಂಡು ಹೋಗೋದ್ರ ಜೊತೆ ಈ ಮಣ್ಣಿನ ಆಭರಣವನ್ನ ಯಾಕೆ ಬಿಟ್ಟು ಹೊಂಟಿದಿ, ಇದನ್ನೂ ನೀನು ತಗೊಂಡು ಹೋಗು ಅಂತ ಹೇಳಿ. ಮಣ್ಣಿನ ಆಭರಣ ಅಂತಂದ್ರ ಈ ಕಾಯ ಏನೈತಿಲ್ಲ, ಇದು ಮಣ್ಣಿಂದ ಬಂದಿದೆ ಕಾಯ, ಅಂದ್ರ ಕಾಳಮ್ಮನ ಶರೀರ. ಆ ವೃದ್ಧಿ ಹೇಳಲಿಕತ್ತಾಳ, ಈ ಮಣ್ಣಿನಿಂದ ಬಂದಂತಹ ಈ ಕಾಯ ಏನೈತಿ, ಈ ಆಭರಣವನ್ನ ನೀನ್ ತಗೊಂಡು ಹೋಗು, ಆ ಬಂಗಾರದ ಆಭರಣಗಳನ್ನ ತಗೊಂಡು ಏನ್ ಮಾಡ್ತಿ ಅಂತ ಹೇಳಿ. ನೋಡ್ರಿ, ನಾಗಲಿಂಗ ಸ್ವಾಮಿಗಳು ಓಡ್ಲಿಕ್ಕತ್ತಾರ. ಆದ್ರ ಇವರು ಏನು ಕೂಗುದಳು ಅಂದ್ರ ಮಣ್ಣಿಂದ ಕಾಯ ಐತಿ, ಈ ಮಣ್ಣಿನ ಕಾಯ ತಗೊಂಡು ಹೋಗು ಅಂತೇಳಿ ಏನು ಕೂಗಿದಳು. ನಾಗಲಿಂಗ ಮಹಾಸ್ವಾಮಿಗಳು ಮತ್ತೆ ಓಡಿ ಹೊಳ್ಳಿ ಬಂದ್ರು. ಕಾಳಮ್ಮ, ಈ ಏನು ಮಣ್ಣಿನ ಕಾಯ ತಗೊಂಡು ಹೋಗನ್ಲಕತ್ತಿಲ್ಲ, ಈ ಮಣ್ಣಿನ ಕಾಯ ತಗೊಂಡು ಹೋಗುವಂತ ಸಮಯ ಬಂದಿಲ್ಲ. ಈ ಆಭರಣಗಳನ್ನ ನಾ ತಗೊಂಡು ಹೋಗುವಂತ ಉದ್ದೇಶ ಏನು ಅಂತಂದ್ರ, ನಿನ್ನಲ್ಲಿರುವಂತಹ ಒಂದು, ನಿಮ್ಮ ಮನೆಯಲ್ಲಿರುವಂತಹ ಒಂದು ಆಭರಣವನ್ನ ನಾನು ಒಯ್ತೀನಿ. ಯಾವಾಗ ಒಯ್ತೀನಿ ಅಂತಂದ್ರ, ಯಾವಾಗ ನಿನ್ನ ಕಾಲ ಆಗತೈತಿ, ಅಂದ್ರೆ ನಿನ್ನ ಮರಣ ಆತತಿ, ನಿನ್ನ ಮರಣ ಆದ ಕೂಡಲೇ ನಿಮ್ಮ ಮನೆಯೊಳಗಿರುವಂತಹ ಒಂದು ಆಭರಣವನ್ನು ನಾನು ಒಯ್ತೀನಿ, ಅಲ್ಲಿವರೆಗೂ ನಿನಗ ನಾನು ಒಯ್ಯಂಗಿಲ್ಲ ಅಂತ ಹೇಳಿದ್ರು.
ಅವಾಗ ಆಯ್ತಪ್ಪ ನಿನ್ನ ಲೀಲೆ, ನೀನು ಯಾವಾಗ ಕರ್ಕೊಂಡು ಹೋಗ್ತೀನಿ ನಾನು ಅವಾಗ ಬರ್ತೀನಿ, ಮತ್ತು ನನ್ನ ಮನೆಯೊಳಗಿರುವಂತಹ ವಸ್ತು ಎಲ್ಲವೂ ನಿಂದೈತಿ, ಮತ್ತು ನಿನಗೆ ಯಾವ ಆಭರಣ ಬೇಕು ಅದನ್ನು ನೀನು ಒಯ್ ತಂದೆ, ಅದರೊಳಗೆ ನಂದು ದೂಸರಾ ಮಾತೇ ಇಲ್ಲ ಅಂದಳು ಕಾಳಮ್ಮ. ಬಹಳ ಭಕ್ತಿ ಪರಾಕಾಷ್ಠೆಯನ್ನು ಮೆರೆದಳು ಆ ಕಾಳಮ್ಮ. ಬಹಳ ಸಂತೋಷ ಆಯ್ತು. ಈ ನಾಗಲಿಂಗ ಮಹಾಸ್ವಾಮಿಗಳು ಅಷ್ಟಂದು ಹೋಗಲಿಲ್ಲ, ಅವಳು ಅಲ್ಲೇ ಕಟ್ಟಿ ಮ್ಯಾಗ ಕೂತಿದ್ದಳು. ಇವರು ಬಡ ಬಡ ಏನ್ ಮಾಡ್ರು, ಈ ಕಾಳಮ್ಮನ ಮನಿಗೆ ಹೋದ್ರು. ಕಾಳಮ್ಮನ ಮನಿಯೊಳಗ ಆ ಹಸುಗೂಸು ವೀರಯ್ಯ ಆಡ್ಲಿಕ್ಕತ್ತಿತ್ತು. ಮಗು ಅಂದ್ರೆ ಈ ಕಾಳಮ್ಮನ ಮೊಮ್ಮಗ ರಾಮಚಂದ್ರ ಮತ್ತು ಗೌರಮ್ಮನ ಮಗ ವೀರಯ್ಯ ಇದು ಆಡ್ಲಿಕ್ಕತ್ತಿತ್ತು. ರಾಮಚಂದ್ರ ಮನಿಯೊಳಗೆ ಇರ್ಲಿಲ್ಲ. ಆದ್ರೆ ಗೌರಮ್ಮ ಮನಿಯೊಳಗ ಅಡಿಗೆ ಮನಿಯೊಳಗ ಅಡಿಗೆ ಸಿದ್ಧತೆಯನ್ನು ನಡೆಸಿದ್ಲು. ಹೊರಗ ಹಸುಕೂಸು ಆಟೋಣಿಕೆ ಸಾಮಾನುಗಳನ್ನ ತಗೊಂಡು ಅದು ಆಡ್ಲಿಕ್ಕತ್ತಿತ್ತು. ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಅವ್ರ ಮನ್ಯಾಗ ಎಕ್ದಮ ಒಳಗ್ ಹೋಗಿಬಿಟ್ರಿ ಅವ್ರು. ಒಳಗ್ ಹೋಗಿ ಏನು ವೀರಯ್ಯ ಆಡ್ಲಿಕ್ಕತ್ತಿತ್ತು, ಆ ಕೂಸನ ಎತ್ಕೊಂಡ್ರು. ಏನೋ ವೀರಯ್ಯ, ನಿನ್ನ ಶಕ್ತಿ ಎಂಥದ್ದು, ನಿನ್ನ ಯುಕ್ತಿ ಎಂಥದ್ದು, ನಿನ್ನ ಹತ್ತಿಗೆ ಭಾಳ ಶಕ್ತಿ ಐತಪ್ಪ, ನನಗೊಂಜರ ತೋರ್ಸು ನಿನ್ನ ಶಕ್ತಿ ಅಂತ ಹೇಳಿ ನೋಡ್ರಿ. ಇನ್ನ ಕೂಸದು ಆ ಕೂಸನ ಎತ್ತಿ ನೆಲಕ್ಕೆ ಒಗದು ಬಿಟ್ರು ದಪ್ಪತ ದಪ್ಪತ ಏನು ಒಗದ್ರು ಒಳಗಿಂದ ಗೌರಮ್ಮ ಓಡ್ಕೊಂತ ಬಂದ್ಲು, ಏನಾತ ಏನಾತಂತ. ಒಳಗಿಂದ ಓಡ್ಕೊತ ಬಂದ ನೋಡೋದ್ರೊಳಗ ಹಸುಗೂಸನ್ನ ಏನಪ್ಪಾ ಅಂತಂದ್ರ ಎತ್ತಿ ನಾಗಲಿಂಗ ಮಹಾಸ್ವಾಮಿಗಳು ನೆಲಕ್ಕೆ ಅಪ್ಪಳಿಸಿ ಒಗದ್ ಬಿಟ್ಟಾರ. ಎದಿ ಒಡ್ದಂಗ ಆಯ್ತಕಿ ಗೌರಮ್ಮಗ. ಯಾಕ್ರಿ ಯಾಕೆ ಹಿಂಗ್ಯಾಕ್ ಮಾಡ್ರಿ, ನಾನು ಕೂಸನ ಕೊಂದಿಟ್ರಿ ನೀವು, ಭಾಳ ವರ್ಷ ಆಗಿತ್ತು ಮಕ್ಕಳಾಗಿರ್ಲಿಲ್ಲ, ನಿಮ್ಮದ ನಾವು ಈ ವ್ರತಾಚರಣೆಗಳನ್ನ ಮಾಡಿ ಈ ಕೂಸನ ಪಡ್ಕೊಂಡಿದ್ದೀವಿ, ನೀವ ಈ ಕೂಸನ್ನ ಇಲ್ಲ ಅನ್ನಂಗೆ ಮಾಡಿಬಿಟ್ರಲ್ಲ, ಯಾಕೆ ಹಿಂಗ್ ಮಾಡ್ರಿ, ಹಿಂಗ್ಯಾಕ್ ಮಾಡ್ರಿ, ಇರೋದು ಒಂದು ನನ್ನ ಕೂಸು ಕಂದಮ್ಮಿತ್ತು, ಅದು ಬೆಳೆಯೋದು ಆಡೋದು ನಿಮಗೆ ನೋಡೋದು ಒಲ್ಲಾಗಿತ್ತನ, ಹಿಂಗ್ಯಾಕ್ ಮಾಡ್ರಿ ಅಂತ ಹೇಳಿ ಆ ಮಗುವಿನ ಕಡೆ ನೋಡೇ ಇಲ್ಲಕ್ಕೆ ನಾಗಲಿಂಗ ಸ್ವಾಮಿಗಳ ಮುಂದೆ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಳು. ಯಾಕಂದ್ರೆ ತಾಯಿ ನೋಡ್ರಿ ಆ ಪ್ರೀತಿ, ಮಗುವಿಗೆ ಏನಾದರೂ ಸ್ವಲ್ಪ ನೋವಾದರೂ ತಾಯಿ ಕರಳು ಚುರು ಅಂತದ. ಹೀಗಾಗಿ ಕೂಸನ ಎತ್ತಿ ಒಗದಾರಂದ್ರ ಯಾವ ತಾಯಿ ಸುಮ್ಮಿರ್ತಾಳ ಹೇಳ್ರಿ. ಹಂಗ ಈ ಗೌರಮ್ಮ ಜೋರಂಗೆ ಬಾಯಿ ಮಾಡ್ಲಿಕ್ಕೆ ಶುರು ಮಾಡ್ಲಿ. ಏ ಗೌರಮ್ಮ, ಯಾಕೆ ಬಾಯಿ ಮಾಡ್ತಿ, ತಡಿ ಸ್ವಲ್ಪ ಸ್ವಲ್ಪ ತಡಿ, ನಿನ್ನ ಮಗನ ಸಾಯಿಸುವಂತ ಧೀರ ಇನ್ನೂ ಯಾರು ಹುಟ್ಟೇ ಇಲ್ಲ, ಅಂಥವ ನಿನ್ನ ಮಗ ಅದಾನ, ನೋಡಿಲ್ಲ ಸ್ವಲ್ಪ ಅಂತ ಹೇಳಿ ಅದೇನು ಕೂಸನ ಎತ್ತಿ ನೆಲಕ್ಕೆ ಬಡದಿದ್ರಲ್ರಿ, ಅದನ್ನ ಕೂಸನ ಮತ್ತೆ ಎತ್ಕೊಂಡು ಅವಳು ಮುಂದೆ ತೋರಿಸ್ರು. ಕೂಸು ಮತ್ತ ಕಿಲ ಕಿಲ ಅಂತ ಹೇಳಿ ನಗತಿತ್ತು ನೋಡ್ರಿ. ಎಂತ ಇವೆಲ್ಲ ಘಟನೆ ನೋಡ್ರಿ, ಹಿಂಗೆಲ್ಲ ನಡೆದಾವು ಅನ್ನುವಂಥದ್ದನ್ನೇ ನೆನೆಸ್ಕೊಂಡ್ರೆ ಒಂದ್ ರೀತಿ ಮೈ ಜುಮ್ ಅನಿಸ್ತೈತಿ. ಆ ಘಟನೆಯನ್ನ ನಿಜವಾಗಿ ಕಣ್ಣು ತುಂಬಿಕೊಂಡಿರ್ತಾರಲ್ಲ ಅವ್ರಿಗೆ ಹೆಂಗಾಗಿರ್ಬಾರ್ದು.
ಈಗ ನಾವು ಹಿಂಗ ಆಗಿತ್ತು ಅಂತ ಹೇಳಿ ಗ್ರಂಥದ ಉಲ್ಲೇಖಗಳನ್ನ ನಾವು ಹೇಳ್ತಾ ಹೋಗ್ತೀವಿ. ಇದನ್ನ ಸುಮ್ಮನೆ ನೀವು ಒಂದು ಕಣ್ಣು ಮುಂದೆ ಈ ಚಿತ್ರಣವನ್ನ ಕಲ್ಪನೆ ಮಾಡ್ಕೊಳ್ಳಿ. ನೀವು ಮಗುವನ್ನ ಎತ್ತಿ ನೆಲಕ್ಕೆ ಬಿಸಾಡೋದಂದ್ರೆ ಏನು, ಅವಳು ಬಂದ ತಾಯಿ ಆಕ್ರೋಶ ವ್ಯಕ್ತಪಡಿಸೋದಂದ್ರೆ ಏನು, ಅದೇ ಮಗುವನ್ನ ಎತ್ತಿ ಮತ್ತೆ ಮುದ್ದಾಡಿ ಅದು ನಗು ಹಂಗ ಮಾಡ್ತಾನಂದ್ರ ನಾಗಲಿಂಗ ಮಹಾಸ್ವಾಮಿಗಳ ಶಕ್ತಿ ಎಂಥದ್ದು ಎಂಥದ್ದು ಸ್ವಲ್ಪ ನಾವು ವಿಚಾರ ಮಾಡ್ಬೇಕಾಗ್ತೈತಿ. ಎಂಥ ಮಹಿಮಾ ಪುರುಷರು ಈ ಭೂಮಿ ಮ್ಯಾಗ ಆಳಿ ಹೋಗ್ಯಾರ್ರಿ, ಎಂಥ ಮಹಿಮಾ ಪುರುಷರಿದ್ರು. ನಾವು ಇಂಥ ಮಹಿಮಾ ಪುರುಷರನ್ನ ಈಗಿನ ಸಂದರ್ಭದಲ್ಲಿ ಇವರನ್ನ ನೋಡೋದು ಬಹಳ ಕಠಿಣ ಅದ. ಆದ್ರೆ ಅಂತರಂಗದ ದೃಷ್ಟಿಯಿಂದ ನಾವು ಈ ಕತೆಗಳನ್ನ ಕೇಳ್ಕೊಂತ ಹೋದಾಗ ಈ ಚಿತ್ರಣವನ್ನೆಲ್ಲ ನಾವು ಕಣ್ಣು ಮುಂದೆ ತಗೊಂಡು ಬಂದ್ರ ನಾಗಲಿಂಗ ಮಹಾಸ್ವಾಮಿಗಳು ಎಂಥವ್ರಿದ್ರು ಅನ್ನೋದನ್ನ ನಾವು ಕಲ್ಪನೆ ಮಾಡ್ಕೋಬಹುದು. ಇಂತಹ ಮಹಿಮಾ ಪುರುಷ ಹಂಗ ಮಾಡಿ ನಾಗಲಿಂಗ ಮಹಾಸ್ವಾಮಿಗಳು ಅಂತಾರ ಮುಂದೆ, ಈ ಮಗು ಏನದ, ಈ ಮಗು ಏನದ ಅಸಾಮಾನ್ಯವಾದ ಮಗು ಅಲ್ಲ, ಅಸಾಮಾನ್ಯ ಮಗು ಅಲ್ಲ. ಈ ಮನೆಯೊಳಗಿನ ಕಾಳಮ್ಮ ಏನಿದಾಳ ಅಂದ್ರ ಗೌರಮ್ಮನ ಅತ್ತಿ ಕಾಳಮ್ಮ ಅದಾಳ. ಈ ಕಾಳಮ್ಮ ಹೋದ ನಂತರ ಈ ಆಭರಣ ನನಗೆ ಬೇಕು ಅಂದ್ರು ಗೌರಮ್ಮಗ. ಈ ಆಭರಣ ಅಂತಂದ್ರ ಆ ಮಗು ನೋಡ್ರಿ. ಆ ಗೌರಮ್ಮ ಕೂಡ ಅಂತಾಳ, ಯಪ್ಪ ಇಂಥ ಮಹಿಮಾಶಾಲಿಯಾದಂತಹ ನೀನು ಈ ಆಭರಣವನ್ನ ಬೇಡ್ತಾ ಇದ್ದಿ ಅಂದ್ರ ನಾನು ಹೃದಯ ತುಂಬಿ ಮನಸ್ಸು ತುಂಬಿ ಅದನ್ನ ಆ ಆಭರಣವನ್ನ ನಿನಗೆ ಒಪ್ಪಿಸ್ತೇನಪ್ಪ, ಆ ಆಭರಣವನ್ನ ನಿನಗೆ ಒಪ್ಪಿಸ್ತೇನು, ನೀನು ಯಾವಾಗ ಬೇಕು ಆ ಆಭರಣವನ್ನ ತೆಗೆದುಕೊಂಡು ಹೋಗು ಅಂತ ಹೇಳಂದ್ರು. ನೋಡ್ರಿ ಎಂತಹ ಆ ಮಾತೃ ಹೃದಯ ತಾಯಿ ಅವಳು. ಅವಾಗ ನಾಗಲಿಂಗ ಮಹಾಸ್ವಾಮಿಗಳಂದ್ರು, ನೋಡು ಈ ಆಭರಣ ತಗೊಂಡು ಹೋಗ್ತೀನಿ, ಯಾವಾಗ ಅಂತಂದ್ರ ಇಲ್ಲಿ ಮನೆಯೊಳಗೆ ಏನ್ ನಿಮ್ಮ ಅತ್ತದಾಳ, ಈ ಕಾಳಮ್ಮನೂ ಹೋಗ್ತಾಳ, ಅದರ ಜೊತೆ ನೀನೂ ಕೂಡ ಕಾಲ ಆಗ್ತಿ, ನೀನೂ ಕೂಡ ಮರಣ ಹೊಂದತಿ, ನೀನು ಮರಣ ಹೊಂದುವವರೆಗೆ ಮಾತ್ರ ವೀರಯ್ಯ ನಿನ್ನ ಮಗ. ನೀನು ಯಾವಾಗ ಮರಣ ಹೊಂದತಿ, ನಿನಗೆ ಯಾವಾಗ ಮುಕ್ತಿ ಸಿಗ್ತೈತಿ, ನಿನಗ ಮುಕ್ತಿ ಸಿಕ್ಕ ನಂತರದ ಮರುಕ್ಷಣ ಈ ಮಗ ನನ್ನ ಮಗ ಆಗ್ತಾನ, ಅಲ್ಲಿವರೆಗೆ ಮಾತ್ರ ಇವನು ನಿನ್ನ ಮಗ, ಅಲ್ಲಿವರೆಗೆ ಈ ವೀರಯ್ಯ ನಿನ್ನ ವೀರಯ್ಯನನ್ನ ನೀನು ಚಂದಂಗೆ ಬೆಳೆಸ್ಬೇಕು ನೋಡುವ. ತಾಯಿಯ ಪ್ರೀತಿಯನ್ನು ಎಷ್ಟು ಕೊಡಕ್ ಸಾಧ್ಯ ಐತೋ ಅಷ್ಟು ಕೊಟ್ಟು ಬೆಳೆಸು, ನೀನು ಸತ್ತ ನಂತರ ಇವನು ನನ್ನ ಮಗ ಅಂತ ಹೇಳಿ ಹೇಳಿದ್ರು. ನೋಡ್ರಿ, ಇದು ಯಾಕೆ ಹೇಳಿದ್ರು ಅಂತಂದ್ರ, ಈಗಾಗಲೇ ನಾಗಲಿಂಗ ಮಹಾಸ್ವಾಮಿಗಳ ಏನದಾರ ಅವ್ರ ಎರಡನೇ ಪೀಠಕ್ಕ ಎರಡನೇ ಪೀಠಾಧಿಪತಿಗಳಾಗಿ ಸಿದ್ದಯ್ಯ ಸ್ವಾಮಿಗಳಿದ್ರು. ಸಿದ್ದಯ್ಯ ಸ್ವಾಮಿಗಳ ನಂತರ ಮೂರನೇ ಪೀಠಾಧಿಪತಿಯಾಗಿ ಇದ ವೀರಯ್ಯ ಆಗಬೇಕು ಅಂತ ಹೇಳಿ ಮೊದಲೇ ಅವರು ಮುನ್ಸೂಚನೆಯನ್ನ ಕೊಟ್ಟಿದ್ರು.
ನೋಡ್ರಿ, ಎಲ್ಲ ಮುಂದಾಗುವಂಥ ವಿಚಾರಗಳು ಇದು ಜ್ಞಾನಿಗಳಿಗೆ ಮಾತ್ರ ಅರ್ಥ ಆಗ್ತೈತಿ. ಬೇರೆ ಎಲ್ಲರಿಗೂ ಸುಮ್ ಸುಮ್ಮನೆ ನಾವೆಲ್ಲ ಮಾತಾಡ್ತೀವಿ ಅಂದ್ರೆ ಅದು ಸಾಧ್ಯ ಇಲ್ಲ. ಅಂತಹ ಜ್ಞಾನಿ, ಯಾಕಂದ್ರ ಕಾಳಿಕಾ ದೇವಿಯ ಅಂಶವೇ ಆಗಿದ್ರು ನಾಗಲಿಂಗ ಮಹಾಸ್ವಾಮಿಗಳು. ಈ ಮಗುವನ್ನ ಏನಪ್ಪಾ ಅಂತಂದ್ರ ನನ್ನ ಮಠಕ್ಕ ಉತ್ತರಾಧಿಕಾರಿಯಾಗಿ, ಅಂದ್ರ ಮೂರನೇ ಉತ್ತರಾಧಿಕಾರಿಯಾಗಿ ಇವನೇ ನನ್ನ ಮಠಕ್ಕ ಆಯ್ಕೆಯಾಗ್ತಾನ, ಮತ್ತ ಇವನೇ ನನ್ನ ಮಠವನ್ನ ಮುಂದೆ ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ವಿಚಾರವನ್ನ ಆ ಮನೆಯಲ್ಲಿ ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲಿ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ಈ ಘಟನೆ ಆಯಿತು. ಘಟನೆ ಆದ ನಂತರ ಅವಳು ತಾಯಿ ಗೌರಮ್ಮನ ಅಂದಳು, ಆಗಲಿ ನಿನ್ನ ಇಚ್ಛೆಯಂತೆ ಆಗಲಿ ಗುರುವರ್ಯ, ನಿನ್ನ ಇಚ್ಛೆಯಂತೆ ಆಗಲಿ. ನಾನು ಸತ್ತ ನಂತರ ನನ್ನ ಮಗನ ಜವಾಬ್ದಾರಿ ನಿಂದೇ ಅಲ್ಲೇನು, ನೀನು ಹೆಂಗೆ ನಡೆಸ್ತಿ ಹಂಗೆ ನಡೆಸು ಅಂತ ಹೇಳಿ ಅವಳು ಕೂಡ ಒಪ್ಪಿಗೆ ಸೂಚಿಸ್ಬಿಟ್ಟಿದ್ರು. ಅದಾದ ಕ್ಷಣದಲ್ಲೇ ಮಗುವನ್ನ ಎತ್ಕೊಂಡು ಬಹಳ ಮುದ್ದಾಡಿದಳು. ಎಷ್ಟು ಮಾತೃ ಹೃದಯ ತುಂಬಿ ಬಂದಿತ್ತು ಆ ತಾಯಿಗೆ, ಎಷ್ಟು ಮಾತೃ ಹೃದಯ ತುಂಬಿ ಬಂದಿತ್ತು. ನಾಗಲಿಂಗ ಮಹಾಸ್ವಾಮಿಗಳು ಆಶೀರ್ವಾದ ಮಾಡ್ರು, ವೀರಯ್ಯ ಚೆನ್ನಾಗಿ ನೀನು ಬೆಳೆ ತಾಯಿಯ ಮಡಿಲಲ್ಲಿ, ಮುಂದೊಂದು ದಿವಸ ನೀನ್ ನನ್ನ ಮಠಕ್ಕೆ ಬರ್ತೀಯ ಅಂತ ಹೇಳಿ ಆ ಮಗುವಿಗೆ ಆಶೀರ್ವಾದ ಮಾಡಿ ನೆಕ್ಸ್ಟ್ ಎಲ್ಲಿ ಹೋಗ್ತಾರ ಅಂತಂದ್ರ ಕಾಳಿಕಾ ದೇವಸ್ಥಾನಕ್ಕೆ ಹೋಗ್ತಾರ. ಈಗಾಗಲೇ ಕಾಳಿಕಾ ದೇವಸ್ಥಾನಕ್ಕೆ ಮೊದಲು ಬಂದ ಸಂದರ್ಭದಲ್ಲಿ ಕಾಳಿಕಾ ದೇವಿಯ ದರ್ಶನವನ್ನ ಇವರು ಮಾಡೇ ಇಲ್ಲ. ದೇವಸ್ಥಾನದೊಳಗ ಹೊರಗ ನಿಂತು ಅವಳ ಮೂಗುತಿಯನ್ನ ಬೇಡಿದ್ರ ಕಾಳಿಕಾ ದೇವಿಯ ಗರ್ಭಗುಡಿಯಿಂದ ದೇವಸ್ಥಾನದ ಹೊರಗಡೆಯವರೆಗೂ ಕಾಳಿಕಾ ದೇವಿಯ ಕೈ ಬಂದು ಅವಳ ಮೂಗುತಿಯನ್ನ ಬಿಚ್ಚಿ ಇವನ ಕೈಯಾಗಿಟ್ಟಿದ್ದಳು, ನಾಗಲಿಂಗ ಮಹಾಸ್ವಾಮಿಗಳ ಕೈಯಾಗ ಸಾಕ್ಷಾತ್ ಕಾಳಿಕಾ ದೇವಿ. ಅವಳನ್ನ ನೋಡಿಲ್ಲಾಗಿದ್ದ ನಾಗಲಿಂಗ ಮಹಾಸ್ವಾಮಿಗಳೇ ಮಹಾಸ್ವಾಮಿಗಳು ನೋಡಿಲ್ಲಾಗಿದ್ರು. ಆದ್ರ ಈಗ ಕಾಳಮ್ಮನ ಗುಡಿಗೆ ಹೋಗ್ಯಾರ, ಶಿರಸಂಗಿ ಕಾಳಿಕಾ ದೇವಸ್ಥಾನಕ್ಕೆ ಹೋಗ್ಯಾರ. ಅಲ್ಲಿ ಗರ್ಭಗುಡಿ ಬಾಗಿಲು ತೆಗೆದಿತ್ತು. ಹೋಗಿ ಗರ್ಭಗುಡಿಯೊಳಗ ನಿಂತ ನೋಡ್ತಾರ, ಕಾಳಿಕಾ ದೇವಿಯ ಮೂರ್ತಿಯನ್ನ ಕಣ್ತುಂಬಿಕೊಂಡ್ರು ಕಣ್ತುಂಬಿಕೊಂಡ್ರು. ಯವ್ವ ಯವ್ವ, ಮೊದಲೊಮ್ಮೆ ಬಂದಾಗ ನನಗೆ ಹಸು ಆದಾಗ ನೀನು ಮೂಗುತಿಯನ್ನ ಕೊಟ್ಟಿದ್ದೆ, ಆದ್ರ ನಿನ್ನ ನೋಡೇ ಇಲ್ಲ ನೋಡ್ತಾಯಿ ನಾನು. ಆದ್ರ ನನ್ನ ಜೀವಿತ ಅವಧಿ ಇರೋವರೆಗೂ ಇನ್ನೆಂದೂ ಇಲ್ಲಿ ಬರುವುದಿಲ್ಲ. ಈಗೇನು ನಾನು ಬಂದನಿ, ಇದ ನನಗೂ ನಿನಗೂ ಕೊನೆಯ ಭೇಟಿ, ನನಗೂ ನಿನಗೂ ಕೊನೆಯ ಭೇಟಿ. ಈಗೊಮ್ಮೆ ನಾನು ನಿನ್ನ ಕಣ್ಣು ತುಂಬಿಕೊಂಡೇನಿ, ಇನ್ನು ನಿನ್ನ ಪಾದವನ್ನ ಸೇರುವುದಷ್ಟೇ ನನಗ ಸಮಯ ಉಳಿದದ. ಆದಷ್ಟು ಬೇಗ ನನ್ನ ಕರ್ಕೊಂಡು ಬಿಡುವ ತಾಯಿ ಅಂತ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಆ ಕಾಳಿಕಾ ದೇವಿ ಮುಂದೆ ನಿಂತ ಬೇಡ್ಕೊಂಡಾಗ ಕಾಳಿಕಾ ದೇವಿಗೂ ಕೂಡ ಎಂತ ಅದೊಂದು ಆ ಮುಖದೊಳಗ ಅದು ವಿರಾಟ್ ರೂಪ. ಈ ಕಾಳಿಕಾ ದೇವಿ ಮೂರ್ತಿಯನ್ನು ನೋಡ್ರಿ ನೀವು, ವಿರಾಟ್ ರೂಪ.
ಆ ದೇವಸ್ಥಾನಕ್ಕೆ ನೀವು ಹೋದ್ರ ಗೊತ್ತಾಗ್ತೈತಿ, ಹೊರಗಡೆಯಿಂದ ಎಲ್ಲ ವಸ್ತ್ರ ಆಭರಣಗಳಿಂದ ಅಲಂಕಾರ ಮಾಡಿದಾಗ ಕಾಳಿಕಾ ದೇವಿ ಮುಂದೆ ನಿಂತ್ರ ಎಂತಹ ಗಟ್ಟಿ ಹೃದಯ ಇದ್ರೂ ಕೂಡ ಅಲ್ಲಿ ಭಕ್ತಿ ಭಾವವನ್ನ ತೋರಿಸ್ಲೇಬೇಕು, ಅವಳ ಮುಂದೆ ತಲೆ ಬಾಗಲೇಬೇಕು. ಅಂತಹ ರೂಪ ಆ ಕಾಳಿಕಾ ದೇವಿಯ ರೂಪ, ವಿರಾಟ ರೂಪ. ಆದ್ರೆ ನಾಗಲಿಂಗ ಮಹಾಸ್ವಾಮಿಗಳು ಈ ಮಾತಂದಾಗ ಆ ಮುಖದಲ್ಲಿ ನೋಡ್ರಿ ಬದಲಾವಣೆ, ಮುಖದಲ್ಲಿ ನೋಡ್ರಿ ಬದಲಾವಣೆ. ಮಗು ತಾಯಿಗೆ ಹೇಳ್ತಾ ಇದೆ, ಯವ್ವ ನಿನ್ನ ಪಾದದೊಳಗೆ ನಾನು ಬಂದು ಸೇರ್ಕೊಂತೀನಿ ಅಂದಾಗ ತಾಯಿ ಕಾಳಮ್ಮಗ ಮುಖದೊಳಗೆ ಎಂತಹ ಬದಲಾವಣೆ ಆಗಿತ್ತು, ಎಂತಹ ಬದಲಾವಣೆ ಆಗಿತ್ತು. ಬಹಳ ಅದ್ಭುತವಾದಂತಹ ಈ ಕತೆಗಳು. ಕತೆಗಳ ಹೇಳಬೇಕಾದ್ರೆ ಒಂದು ಮನಸ್ಸು ತುಂಬಿ ಬರ್ತದೆ. ಅಂತ ಅದ್ಭುತವಾದ ಕತೆ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆ. ಇಂಥ ನಾಗಲಿಂಗ ಮಹಾಸ್ವಾಮಿಗಳು ಆ ಕಾಳಮ್ಮನ ಗುಡಿಯೊಳಗ ಅಂದು, ಇನ್ನು ಬರುವುದಲ್ಲ ತಾಯಿ, ನಾನು ಇನ್ನ ನಿನ್ನ ದರ್ಶನಕ್ಕೆ ಬರುವುದಿಲ್ಲ, ಇದೇ ನಂದು ನಿಂದು ನನ್ನ ಜೀವಿತಾವಧಿಯಲ್ಲಿ ಕೊನೆಯ ದರ್ಶನ. ಮೊದಲ ದರ್ಶನವೂ ಇದೆ, ಕೊನೆಯ ದರ್ಶನವೂ ಇದೆ. ಇನ್ನೇನ ಬಂದ ನಾನು ನಿನ್ನ ಪಾದ ಕಮಲಗಳಲ್ಲಿ ಸೇರಬೇಕಾಗೈತಿ, ನನ್ನನ್ನು ನೀನು ಕರ್ಕೊಳ್ಳೋದು ಅಷ್ಟೇ ಬಾಕಿಯವ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಕಾಳಿಕಾ ದೇವಿಗೆ ನಮಸ್ಕಾರ ಮಾಡಿ ನೋಡ್ರಿ, ಅದೇ ಅಂಶದಿಂದ ಜನಿಸಿದಂಥವನು ನಾಗಲಿಂಗ ಮಹಾಸ್ವಾಮಿ, ಕಾಳಿಕಾ ದೇವಿ ಅಂಶದಿಂದನೇ ಹುಟ್ಟಿರುವಂಥವನು. ಅದೇ ತಾಯಿ ಮುಂದ ಈ ಮಾತಂದು ಆ ನಾಗಲಿಂಗ ಮಹಾಸ್ವಾಮಿಗಳು ಅಲ್ಲಿಂದ ಕಣ್ಮರೆಯಾದರು. ಇಂಥ ನಾಗಲಿಂಗ ಮಹಾಸ್ವಾಮಿಗಳು ತಮ್ಮ ಕೊನೆಯ ದಿನಗಳಲ್ಲಿ ಕೆಲವೊಂದಿಷ್ಟನ್ನ ಲೀಲೆಗಳನ್ನ ಮತ್ತೆಲ್ಲ ಮಾಡಿ ಜನರಿಗೆ ತತ್ವಬೋಧನೆಯನ್ನ ಮಾಡಿ ನಾಡಿಗೆ ಈ ಲೋಕಕ್ಕೆ ಯಾವ ರೀತಿ ಕಲ್ಯಾಣವನ್ನ ಉಂಟು ಮಾಡಿದರು, ಅವರ ಕೆಲವೊಂದಿಷ್ಟು ಲೀಲೆಗಳ ಯಾವುದಾವು ಅನ್ನುವಂಥದ್ದನ್ನ ನಾನು ಮುಂದಿನ ಭಾಗದಲ್ಲಿ ತಮಗ ತಿಳಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.